Oh, I saw her and she hit me like that.
Hi ಎಲ್ಲರಿಗೂ, welcome back to my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಪಿಜಿಲಿ ಮಧ್ಯಾಹ್ನದ ಊಟ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ನಾನು ನನ್ನ ಫ್ರೆಂಡ್ ಸೇರಿಕೊಂಡು ಒಂದು ಎಗ್ ರೆಸಿಪಿನ ಮಾಡ್ತಾ ಇದ್ದೀವಿ. ಬನ್ನಿ, ನೀವು ನಮ್ಮ ಜೊತೆ ಟ್ರೈ ಮಾಡಿ.
ನಾವು ಮಾಡ್ತಿರೋ ಎಗ್ ರೆಸಿಪಿಗೆ ಇವಾಗ ಏನೇನು ಸಾಮಗ್ರಿಗಳು ಬೇಕಂತ ನೋಡ್ಕೊಬರೋಣ ಬನ್ನಿ. ಮೊಟ್ಟೆ, ಈರುಳ್ಳಿ, ಹಾಗೆ ಪಿಜಿಲಿರೋ ಅಂಥ 2 ಟೊಮೊಟೊ ತೊಗೊಂಡಿದ್ದೀವಿ. ಮತ್ತು ಫ್ರಿಜ್ಜಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ.
ಇದನ್ನು
ಇದೆಲ್ಲ ಪಿಜಿದೆ. ಆ್ಯಂಡ್ ನಾವು ಇವಾಗ ಸ್ಟಾರ್ಟ್ ಮಾಡ್ತಿದ್ದೀವಿ.
ಈ ರೆಸಿಪಿನ ಮಾಡೋದಕ್ಕೆ ನಮಗೆ ಎನರ್ಜಿ ಬೇಕು. ಸೊ ಅದಕ್ಕೋಸ್ಕರ ನಾವು ಪಿಜಿಲಿಟ್ಟಿರೋ ಪರಂಗಿ ಹಣ್ಣನ್ನ ತಿಂತಾ ಇದ್ದೀವಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. And main 2 ingredient chilli flakes and season oregano. Onion ಇದು ಬೇಸಲ್ಲಿ ನಾವು ರಿಮೂವ್ ಮಾಡ್ತೀವಿ, ಯಾಕಂದರೆ ನಮ್ಗೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಇದು ರಿಮೂವ್ ಮಾಡಿ ಕಟ್ ಮಾಡ್ತಾ ಇದ್ದೀವಿ.
ನೋಡಿದವ್ರು ಏನು ಅನ್ಕೊಂತಾರಂತ ಹೆಲ್ಪ್ ಮಾಡೋಕೆ ಹೋದೆ.
ಇವ್ರು ಹೆಲ್ಪ್ ಮಾಡದೇ ಇದ್ರೇ ಒಳ್ಳೇದು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
Yes, tomato is ready. I am taking. ಇದು ಅಷ್ಟೇ, ಔಟ್ಸೈಡ್ ನಮಗೆ ಇಷ್ಟ ಆಗಲ್ಲ, ಅದಕ್ಕೆ ತೆಗೆದು ಇಡ್ತೀನಿ.
ಇದೆಂತ ಬಗ್ಗೆ ಅರಿಶಿನ ಪುಡಿನಾ?
ಹಾಂ, ಅರಿಶಿನ ಪುಡಿ.
ಇದು ಎಂತ
ಇಸ್ಕೊಬಂದ್ಬಿಡೆ ಕೊಟ್ಟರೆ ಇದೆಯಾ?
ಒಂದು ಮೊಟ್ಟೆ ಕತೆ. ಹಾಂ,
ಒಂದು ಮೊಟ್ಟೆಯ ಕತೆ. ನಮ್ಮದು ಒಂದು ಮೊಟ್ಟೆ ಇನ್ನೊಂದು ಎಕ್ಸ್ಟ್ರಾ ಬೇಕಿತ್ತು. ಇವಳು ವೀಡಿಯೋದಲ್ಲಿ ತೋರಿಸಿಲ್ಲ. ಅದೇನಾಗಿದೆ ಅಂತಂದರೆ ಈ ಮೊಟ್ಟೆ ಫುಲ್ ಒಡೆದೋಗ್ಬಿಟ್ಟಿದೆ, ವೈಟ್ ಎಲ್ಲ ಹಾಕೋಬಿಟ್ಟಿದ್ದಾಳೆ ತಲೆಗೆ.
ವೈಟ್
ಸೊ ಇನ್ನೊಂದು ಬೇಕಿತ್ತು, ಅದಕ್ಕೆ ಆಂಟಿ ಹತ್ರ ಇಸ್ಕೊಂಡು ಬಂದಿದ್ದೀವಿ, ವಾಪಸ್ ಕೊಡ್ತೀವಿ ಅಂತ. PG aunty.
ಇದೇನೋ ಮಸಾಲೆ ಇದೆ.
ತಿಂಡೆ ಮಾಡೋದೆಲ್ಲ ಹಾಕ್ತಿದ್ದೀನಿ, ಕಟ್ ಮಾಡೋದೆಲ್ಲ ಬರೀ ಲಾಸ್ಟಲ್ಲಿ ಮಾತಾಡೋದೆಲ್ಲ.
ಈ ರೆಸಿಪಿಲಿ ನಾವು ಯೂಸ್ ಮಾಡ್ತಿರೋ most of the item ಪಿಜಿದೇನೆ.
Teju masala ಅಲ್ಲ, PG ಮಸಾಲ.
ಮೋಸ್ಟ್ ಅಲ್ಲ, ಎಲ್ಲನೂ ಸಹ.
ತೇಜು ಮಸಾಲ.
ಸಾಯಿ ತೇಜು ಮಸಾಲ.
ಈ ಎಲ್ಲ ಮಸಾಲನೂ ನಮ್ಮ PG ಓನರೇ ಮಾಡಿಟ್ಟಿರೋದು. ಸೊ ಇದು PG special masala.
ಇದು Sai PG.
ನೋಡಿ ಫ್ರೆಂಡ್ಸ್, ಹೆಲ್ಪ್ ಮಾಡಿದೆ, ವಿಡಿಯೋ ಮಾಡ್ತಾ ಕೂತಿದ್ದಾಳೆ. ನನ್ನ ಕೈ ಕಟ್ ಮಾಡಿದ್ರೆ ಇವಳೇ ಜವಾಬ್ದಾರಿ.
ಇದೇ ಥರ ನೀವು ಮೆಣಸಿನ್ಕಾಯಿನ ಉದ್ದುದ್ದ ಕಟ್ ಮಾಡ್ಕೋಬೇಕಂತೇನು ರೂಲ್ಸ್ ಇಲ್ಲ. ನಾವು ಉದ್ದುದ್ದ ಕಟ್ ಮಾಡ್ಕೋತಿದ್ದೀವಿ, ಯಾಕಂದರೆ ನಮ್ಗೆ ತಿನ್ನಬೇಕಾದ್ರೆ ಅದು ಗೊತ್ತಾಗಲಿ ಅಂತ, ನಾವು ತಿನ್ನಬೇಕಾ ಬೇಡವಾ ಅಂತ ಸೈಡ್ಗೆ ಎತ್ತಿಟ್ಕೊಳ್ಳೋಕ್ಕೆ. ನಿಮ್ಗೆ ಬೇಕು ಅಂದರೆ ನೀವು ಅದನ್ನು ಚಿಕ್ಕದಾಗೂ ಸಹ ಕಟ್ ಮಾಡ್ಕೋಬಹುದು.
ಈಗೆಲ್ಲ ಕಟಿಂಗ್ಸ್ ಮುಗಿದಿದೆ. ಆನಿಯನ್, ಟೊಮೊಟೊ, ಚಿಲ್ಲಿ, ಕೊರಿಯಂಡರ್
ಆಮೇಲೆ ಡೊಮಿನೋಸ್ ಚಿಲ್ಲಿ ಫ್ಲೇಕ್ಸ್ ಆಲ್ಸೋ.
ಎಲ್ಲ. ಮತ್ತು ಇದು ಸಾಯಿ ತೇಜು ಮಸಾಲ. ಹಾಂ, ಆನ್ ಮಾಡು.
Done.
ಏ
ಮೊಟ್ಟೆ ಒಡೆಯುವ ಕಾರ್ಯಕ್ರಮ. ನೀವು ನಮ್ಮ ಥರನೇ ಮಾಡಬೇಕು ಅಂದರೆ try at your own risk. ನಾವು ಹೊಸ ಥರ ಟ್ರೈ ಮಾಡ್ತಿದ್ದೇವೆ.
ಇದು ಆಲ್ರೆಡಿ ಒಡೆದೋಗಿರೋ ಮೊಟ್ಟೆ.
ಆಲ್ರೆಡಿ ಒಡೆದೋಗಿರೋದೆಲ್ಲ ಸುಷ್ಮಿತನ್ನೇ ಒಡೆದು ಹಾಕ್ಕೊಂಡು ವೈಟ್ ಎಗ್ ವೈಟ್ ತಲೆಗೆ ಹಾಕ್ಕೊಂಡು ಬರೀ ಒಳಗಡೆ ಮಾತ್ರ ಇಟ್ಟಿದ್ದಾರೆ.
ಅಜ್ಜಿ. ಇದು PGದು.
PG ಮೊಟ್ಟೆ, ಆಂಟಿ ಕೊಟ್ಟಿರೋ ಮೊಟ್ಟೆ, PG aunty.
Sai PG ಮೊಟ್ಟೆ.
ಸೊ ನಾವು ಅವ್ರಿಗೆ ವಾಪಸ್ ಕೊಡಬೇಕು ಒಂದು ತಗೊಂಡು.
ಬಾಡಿಗೆ ತಗೊಂಡಿದ್ದು.
ಬಟ್ ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಅವ್ರದ್ದೇನೆ, ಅವ್ರಿಗೆ ಗೊತ್ತಿಲ್ಲ ಅದು ಅವ್ರದ್ದೇ ಅಂತ.
ಅವ್ರಿಗೆ ಗೊತ್ತಾದರೆ ಅವ್ರದ್ದು, ಗೊತ್ತಿಲ್ಲ ಅಂದರೆ ನಮ್ಮದು.
ಹಾಂ, ಸೊ ಎಗ್ ವಿಸ್ಕಿಂಗ್.
ಫೋರ್ಕಲ್ಲಿ ಚೆನ್ನಾಗಿ ಬರುತ್ತೆ.
ನಾರ್ಮಲ್.
ಇವಾಗ ಬಾಣಲಿ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀವಿ.
ಯಾಕೆಂದರೆ ನಾವು
ಎಣ್ಣೆ ಕಾದಿದೆ ಗೈಸ್. ಸೊ ನಾನಿವಾಗ ಆನಿಯನ್ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಹಾಕ್ಬೇಕಾದ್ರೆ, ಇಲ್ಲ ಅಂತಂದರೆ ಮುಖಕ್ಕೆ ಕಾರುತ್ತೆ.
ಸೊ ನಾವು ಆನಿಯನ್ನ ಟಿಲ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಅದರದ್ದು ಟೇಸ್ಟ್ ಸಹ ನಮ್ಗೆ ಗೊತ್ತಾಗುತ್ತೆ. ನಾವು ಲೋ ಫ್ಲೇಮಲ್ಲಿ ಇಟ್ಟಿದ್ದೀವಿ, ಹೈ ಫ್ಲೇಮಲ್ಲಿ ಇಟ್ಟಿಲ್ಲ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟಾಗ ಜಾಸ್ತಿ ಅದು ಫ್ರೈ ಆಗಿಬಿಡುತ್ತೆ. ಸೊ ಸುಸ್ತಾಯಿತು ಅಂತ ಸುಷ್ಮಿತಾ ನೀರು ಕುಡಿತಾ ಇದ್ದಾಳೆ. ಈ ಒಂದು ಏನು ಹೆಲ್ಪ್ ಮಾಡಿಲ್ಲ ಅಂತಂದ್ರೂ ನನಗೂ ಸಹ ಕೊಟ್ಟಿದ್ದಾಳೆ, ಬಟ್ ನಂಗೆ ಬೇಡ
ಬಗ್ಗೆ
ಗೋಲ್ಡನ್ ಬ್ರೌನ್ ಬರೋವರೆಗೆ ಈ ಕಡೆ ಬಾ.
ಅಂತಂದೆ. ಸೊ ಆನಿಯನ್ ಮತ್ತು ನಾನು ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಅರಿಶಿನ ಹಾಕ್ತೆ,
ಹೆಚ್ಚಿಗೆ
ಆಮೇಲೆ ಉಪ್ಪು.
ಅಂಕಲ್ ನಗ್ತಿದ್ದಾರೆ.
ಅದೇ.
ಅಷ್ಟೊತ್ತಿಗೆ ಅಂಕಲ್ ಬಂದರು.
ಹೇಳಿ ಅಂಕಲ್, ಏನೇನು ಹಾಕಬೇಕು ಅಂತ.
ಏನಾಗ್ಬೇಕು ಹೇಳಿ?
ಏನೇನು ಹಾಕಬೇಕು ಹೇಳಿ.
ಹಾಂ, ಓಕೆ. ಇದು
ಚಿಲ್ಲಿ ಪೌಡ್ರ್ ಯಾವ್ದಿದ್ರಲ್ಲ, ಇದು ತಾನೇ ಇದು?
ಹಾಂ, ಇದು ಚಿಲ್ಲಿ ಪೌಡರ್. ಅದೊಂದು
ಎಲ್ಲ ಒಂದೇ ಥರ ಇದ್ದಲ್ಲ ಅಂಕಲ್.
ಎಲ್ಲ ಒಂದೇ ಥರ ಇದ್ರೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಹಾಂ, ಅದು ಬೇಡ ಅದು. ಹಾಂ, ಅದೇನು? ಓಕೆ, ಇವೆರಡೇ ಸಾಕು. ಹಾಂ, ಇದೇನು? ಇದು ಚಿಲ್ಲಿ ಪೌಡರ್. ಇದು ಓಕೆ. ಇದು ಧನಿಯಾ ಪುಡಿ.
ಧನಿಯಾ ಖಾರ ಪುಡಿ ಎಲ್ಲೋಯ್ತು?
ಖಾರದ ಪುಡಿ ಚಿಲ್ಲಿ ಪೌಡರ್ ಅದು.
ಇದಾ? ಆಯ್ತು, ನೆಕ್ಸ್ಟ್ ಟೊಮೊಟೊ.
ಈರುಳ್ಳಿ ಈಗ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ಸೊ ಟೊಮೊಟೊ ಹಾಕ್ತಿದ್ದೀವಿ. ಮತ್ತು ಇವಾಗ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀವಿ.
ಚಿಕನ್ ಮಸಾಲ
ಸ್ವಲ್ಪ ಚಿಲ್ಲಿ ಪೌಡರ್,
ಸ್ವಲ್ಪ ಧನಿಯಾ ಪೌಡರ್ ಹಾಗೂ ಸ್ವಲ್ಪ ಚಿಕನ್ ಮಸಾಲ, ಸ್ವಲ್ಪ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ವಿ.
ಮೆಣಸು ಹಾಕಿದೆ, ಖಾರ ಪುಡಿ ಸ್ವಲ್ಪ ಸಾಕಷ್ಟೇ.
ಈ ಎಲ್ಲ ಮಸಾಲೆಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ 5 ಮಿನಿಟ್ಸ್ ಬೇಯಕ್ಕೆ ಬಿಡಬೇಕು.
ಇವಾಗ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರ್ಗೆನನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇನ್ನು ಮೊಟ್ಟೆನ ಆ್ಯಡ್ ಮಾಡಬೇಕು. ಮೊಟ್ಟೆ ಹಾಕೋಕ್ಕಿಂತ ಮುಂಚೆ ಚೆನ್ನಾಗಿ ಬೆಂದಿದೆಯಾ ಮತ್ತು ಉಪ್ಪು ಖಾರ ಹಿಡ್ದಿದೆಯಾ ಅಂತ ಟೇಸ್ಟ್ ಮಾಡ್ತಾ ಇದ್ದೀವಿ ಇಬ್ಬರು.
ಹಾಂ, ಟೇಸ್ಟ್ ನೋಡಿ ನೋಡೇ ಖಾಲಿ ಮಾಡ್ತೀವಿ.
ಗೈಸ್, ಫೈನಲಿ ನಮ್ಮ ಪ್ರಯಾಸ ಮಾಡ್ತಾ ಇದೀವಿ.
ಅದು ಸ್ವಲ್ಪ ತಲ್ಲೇ ಇದಾಗಲಿ.
ಇಲ್ಲ, ಅದು ಬಿಸಿ ಬಿಸಿ.
ಇಲ್ಲ ಇಲ್ಲ,
ನಾನು ಕೇಳ್ಪಟ್ಟಂಗೆ ಕೊರಿಯನ್ ಮಾಡೆಲ್ಸ್ ಜಸ್ಟ್ 3 ಸ್ಪೂನ್ ಊಟ ಮಾಡ್ತಾರಂತೆ, ಬಟ್ ನಾವಿಲ್ಲಿ 3 ಸ್ಪೂನ್ ಜಸ್ಟ್ ಟೇಸ್ಟ್ ಮಾಡೋಕ್ಕೆ ಸಹ ತಿಂತಾ ಇದ್ದೀವಿ.
ಮೂರನೇ ಸರಿ. ಹೌದಾ?
ಚೆನ್ನಾಗಿದೆ. ಪಾತ್ರೆ ತೊಳಿತಾ ಇರೋದು. ಇದೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀವಿ ನೀಟಾಗಿ ಅಷ್ಟೇ. Ready ready ready.
Twist ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಸ್ಪೂನ್ ಎಲ್ಲಿ?
Wow, ನೀಟಾಗಿ ಬಂತೈತೆ. Our reaction will be from this. ಒಳ್ಳೆ.
ವಾವ್,
Wow, super.
ಏನಂದೆ? ಇನ್ನೊಂದ್ಸಲ ಹೇಳು.
ಆಗಿದೆ, ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆ, ಆ ಫ್ಲೇವರ್ ಬರ್ತಿದೆ.
ಅರ್ಥ ಆಯ್ತು ಅನ್ಸುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.